ಕಿರಣ್ ಗೌಡ್ರು ಹಾಗೂ ಅವರ ತಂಡದವರು ಇವತ್ತು ಮೈಸೂರಿನಲ್ಲಿ ಮೋದಿ ಕಪ್ ಬಾಡಿ ಬಿಲ್ಡಿಂಗ್ ದೃಷ್ಟಿಯಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದರೆ ಅತ್ಯಂತ ಸಂತೋಷದ ಒಂದು ಸಂಭ್ರಮ ಫಿಟ್ ಇಂಡಿಯಾ ಖೇಲೋ ಇಂಡಿಯಾ ಈ ಒಂದು ಆರೋಗ್ಯ ಕಮ ಆರೋಗ್ಯಕಾರ ಸಮಾಜ ಸೃಷ್ಟಿಸಲು ಪ್ರಧಾನಮಂತ್ರಿಯವರು ಹಲವಾರು ಯೋಜನೆಗಳನ್ನು ಸೃಷ್ಟಿಸಿದ್ದಾರೆ ಈ ನಿಟ್ಟಿನಲ್ಲಿ ಬ ಒನ್ ಸಮಾಜದ ಒಂದು ಕಡೆಯಿಂದ ನಮಗೂ ಕೂಡ ಒಂದು ಕರ್ತವ್ಯ ಇದೆ ಇಂಥ ಒಳ್ಳೆ ಕಾರ್ಯಕ್ರಮ ಮಾಡೋ ಮೂಲಕ ಯುವಕರಲ್ಲಿ ಒಂದು ಪ್ರೇರಣೆ ಕೊಡುವಂಥದ್ದು ಕೆಲಸ ಆಗಿದೆ ಅವ್ರಿಗೂ ಕೂಡ ಇಲ್ಲಿ ಬಾಡಿ ಬಿಲ್ಡರು ಮತ್ತು ಅವರ ಏನು ಶಿಸ್ತು ಮತ್ತು ಬೇರೆ ಬೇರೆ ರೀತಿಯ ಒಂದು ಪದ್ಧತಿಗಳನ್ನು ಅಳವಡಿಸ್ಕೊಳ್ಳೋ ಮೂಲಕ ಅವರು ಕೂಡ ಬಾಡಿ ಬಿಲ್ಡಿಂಗ್ ಮಾಡೋ ಅವಶ್ಯಕತೆ ಇಲ್ಲ ಆದರೆ ಫಿಟ್ಟಾಗಿ ಅವರು ಕೂಡ ಜೀವನವನ್ನು ಮುಂದುವರಿಬೋದು ಅಂತ ಒಂದು ಒಳ್ಳೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಅವರು ಎಲ್ಲರೂ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೆ ಅಂಶ ಅಲ್ಲ ಹೌದು ಅನೇಕ ರೋಗಗಳು ನಾವು ಅದನ್ನ ದೂರ ಮಾಡ್ಕೋಬೋದು ವ್ಯಾಯಾಮದ ಮೂಲಕ ಒಳ್ಳೆ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋ ಮೂಲಕ ಆದರೆ ಅದರ ಜೊತೆಗೆ ನಮಗೆ ಒಳ್ಳೆಯ ಅಧ್ಯಯನಗಳಲ್ಲಿ ನಮಗೆ ನೋಡಿದ್ದೀವಿ ಒಂದೇ ಮೆಡಿಕಲ್ ಬಿಲ್ಲು ಬಂದರೆ ಸಂಪೂರ್ಣವಾಗಿ ನಮ್ಮ ಸೇವಿಂಗ್ಸು ಕೂಡ ಒಟ್ಟು ಹೋಗುತ್ತೆ ಅಂತ ಭಾಳ ಸ್ಪಷ್ಟವಾಗಿ ನಮಗೆ ಅಧ್ಯಯನ ಮೂಲಕ ನೋಡಿದ್ದೀವಿ ಈ ಒಂದು ಸಂದ ಈ ಇಂಥ ಒಂದು ಸಂದರ್ಭದಲ್ಲಿ ಪರಿಸ್ಥಿತಿಯಲ್ಲೂ ಕೂಡ ಇಂಥ ಒಳ್ಳೆ ವ್ಯಾಯಾಮ ಮಾಡೋ ಮೂಲಕ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋ ಮೂಲಕ ನಮಗೆ ಅಂಥ ಒಂದು ಪರಿಸ್ಥಿತಿಯನ್ನು ಅವಾಯ್ಡ್ ಮಾಡ್ಬೋದು ಸೊ ಈ ನಿಟ್ಟಿನಲ್ಲೂ ಕೂಡ ಇಂಥ ಕಾರ್ಯಕ್ರಮ ಮಾಡೋದು ಮತ್ತು ಸಮಾಜದಲ್ಲೂ ಸಹ ಜಾಗೃತಿ ಮೂಡಿಸೋದು ಅತಿ ಅವಶ್ಯಕ